ರೋಜಾ, ಈ ಜನ್ಮದಾಗ ನಮ್ಮಿಬ್ಬರ ಮದುವೆ ಆಗ್ತದೋ ಇಲ್ವೋ? ಎಷ್ಟು ಅಲ್ದಾಡಿದ್ರು ನೌಕರಿ ಸಿಗ್ವಲ್ದು. ಒಂದು ಹೊತ್ತಿನ ಕೂಳ್ಗೂ ಪರದಾಡಂಗಾಗದ. ಇದೆಲ್ಲ ಜಿ ಕೆ ಮಾಸ್ಟರ್ನ ನೋಯಿಸಿದ ಫಲ ಅನಿಸ್ತದ.
ಮದ್ವೆ ಆಗಿ ಹಿಂಗ್ ಬದುಕ್ಬೇಕು ಹಂಗ್ ಬದುಕ್ಬೇಕು ಅಂತ ನೂರಾರು ಕನ್ಸ್ ಕಟ್ಟಿದ್ದೆ. ನಿನಗಿಲ್ದೆ ಹೋದ್ರೂ ಪರವಾಗಿಲ್ಲ, ನನಗಾದ್ರೂ ಒಂದ್ ನೌಕರಿ ಅಂತ ಇದ್ದಿದ್ರ ನಾನಾದ್ರೂ ದುಡಿತಿದ್ದೆ. ಇದೆಲ್ಲ ಜಿ ಕೆ ಮಾಸ್ಟರ್ದ ಶಾಪ ಅಂತ ಕಾಣ್ತದ. ಅಂತ ಮನುಷ್ಯನ ನೋವ್ಸಿದಿಕ್ಕ ಇವತ್ ನಮ್ಗಿಂತ ಪರಿಸ್ಥಿತಿ ಬಂದದ. ನಾನು ವೇಶ್ಯೆ ಕುಲ್ದವಳೆ ಇರ್ಬೋದು, ಆದ್ರ ನಾ ಕಸುಬ್ ಮಾಡ್ಬಾರ್ದು ಅನ್ಕೊಂಡಿದ್ದೆ. ಈಗ ಕಸುಬ್ ಬಿಟ್ರೆ ಬೇರೆ ದಾರಿನೇ ಕಾಣ್ವಲ್ದು.
ಹಾಗೆಲ್ಲ ಮಾತಾಡ್ಬೇಡ ರೋಜಾ, ಬಾಳ್ ಸಂಕಟ ಆಗ್ತದ. ಮಾಸ್ಟರ್ ಜೀವನದಾಗ ನಾವು ಹೋಗಿಲ್ಲ ಅಂದಿದ್ರ ಎಷ್ಟ್ ಚಲೋ ಇರ್ತಿತ್ತಲ್ಲ. ಅವ್ರು ಸಾಯ್ಲಿಕ್ಕೂ ನಾವೇ ಕಾರಣ. ದೇವ್ರು ನಮಗ್ ಕ್ಷಮಿಸೋದಿಲ್ಲ, ಕ್ಷಮಿಸೋದಿಲ್ಲ. ಕೆಲವೊಮ್ಮೆ ಹುಡುಗಾಟ ಅನ್ನೋದು ಎಷ್ಟೋ ಜನರ ಜೀವನ ಹಾಳು ಮಾಡ್ಬಿಡ್ತದಲ್ಲ.
ಗಿರಮ್ಮ, ರೋಜಾ, ಹೇ ಗಿರಮ್ಮ, ರೋಜಾ, ಹೇ ಹಂಗ ಯಾಕೆ ನೋಡ್ಲಿಕ್ಕತ್ತೀರೋ? ಯಾಕ ನನ್ ಗುರ್ಸಿಗ್ಲಿಲ್ಲೇನ? ನಾನ ನಿಮ್ಮ ಜಿ ಕೆ ಮಾಸ್ತ್ರ.
ಸರ ನೀವು ಸರ ನೀವು ಸತ್ತಿರಂತ ಪೇಪರ್ದಾಗ
ಏನ್ ಬಂದಿತ್ತು ಪೇಪರ್ದಾಗ? ನಿಮ್ಮ ಜಿ ಕೆ ಮಾಸ್ತ್ರ ಸತ್ತಾನ ಅಂತ ಬಂದಿತ್ತು, ಹೌದಲ್ಲ? ಬರ್ರಿಕೊಂಡ್ರಿ, ಎಲ್ಲ ಹೇಳ್ತೇನೆ. ಶಿವ ಶಿವ. ಹೇ ಮ್ಯಾಲ್ ಕುಂಡ್ರೋ.
ಅವತ್ ನಾ ಸಾಯ್ಬೇಕು ಅಂತಾನೆ ಮನೆ ಬಿಟ್ಟು ಹೊಂಟೆ. ಆದ್ರ ಯಾಕೋ ಸಾಯ್ಲಿಕ್ಕೆ ಮನಸ್ಸು ಒಪ್ಲಿಲ್ಲ. ಬಹಳ ಹೊತ್ತು ರೈಲ್ವೆ ಸ್ಟೇಷನ್ದಾಗ ಕೂತಿದ್ದೆ. ಅಲ್ಲಿ ಯಾರೋ ಒಬ್ಬ ಭಿಕ್ಷುಕ ಚಳಿಲ್ ನಡ್ಕೊಂತ ಕೂತಿದ್ದ. ಅವನಿಗೆ ನನ್ನ ಕೋಟ್ ಕಳಚ್ಕೊಟ್ಟಿ ಅಲ್ಲಿಂದ ಹೊಂಟೆ. ಆಮೇಲೆ ಗೊತ್ತಾತು ಅವ ರೈಲಿಗೆ ಸಿಕ್ ಸತ್ತಾನ ಅಂತ.
ಅಲ್ರಿ ಸರ, ಆಮೇಲಾದ್ರೂ ನೀವು ಪತ್ರ ಬರೆದು ತಿಳಿಸ್ಬೋದಿತ್ತಲ್ಲ.
ನಾ ಸತ್ತಿದ್ದೆ ಒಳ್ಳೇದಾತು. ಆ ಜನ್ಮ ನನಗ್ ಸಾಕಾಗಿತ್ತು. ಈಗ ನೋಡು, ಹೊಸ ಮನುಷ್ಯ ಆಗಿನಿ. ಎಲ್ ಬೇಕಾದ್ರೂ ಅಡ್ಡಾಡ್ತೀನಿ, ಹುಡುಕ್ತೀನಿ, ನೋಡ್ತೀನಿ, ಯಾರಿಗೂ ನನ್ಗೂ ಸಿಗೋದಿಲ್ಲ, ಹಿಂದಿನ ಹೆಸರಿಲ್ಲ. ಆದ್ರ ನಿಮ್ಮಿಬ್ರ ಬಗ್ಗೆ ತುಸು ಜವಾಬ್ದಾರಿ ಇತ್ತು ನೋಡು, ಅದಕ್ಕ ನಿಮ್ಮನ್ನ ಹುಡುಕ್ತಿದ್ದೆ. ಅವತ್ತು ನೀವಿಬ್ರು ಅತ್ರಿ ಕರೆದ್ರಿ, ಮಕ್ಳಂತ ತಿಳಿದು ನಾವು ಮಾಡಿ ತಪ್ಪನ ಮಾಫ್ ಮಾಡ್ರಿ ಸರಾ ಅಂತ ಕಾಲೆಳೆದು ಗೋಳಾಡಿದ್ರಿ. ಆದ್ರ ಆ ಜಿ ಕೆ ಮಾಸ್ತರ್ಗ ಅದಾವುದು ಕೇಳಿಸ್ಲಿಲ್ಲ. ಖರೆ ಹೇಳ್ಬೇಕು ಅಂದ್ರ ನಿಮ್ಮಿಬ್ರಿಗೂ ನಮ್ಮ ಮನಸ್ನಾಗ ಅವತ್ತು ಶಾಪ ಹಾಕಿದ್ದೆ. ಆಮೇಲೆ ಎಲ್ಲೆಲ್ಲೋ ಅಡ್ಡಾಡ್ದೆ. ಹ್ಮ್ ಮನಸ್ಸು ಶಾಂತ ಆಗ್ಲೇ ಇಲ್ಲ. ಗಿರಪ್ಪ, ಈ ಮನುಷ್ಯನೊಳಗ ಅಗಾಧವಾದ ಶಕ್ತಿ ಐತಿ. ಆದ್ರ ನಾವು ನಮ್ ನಮಗನುಕೂಲವಾದ ಸಣ್ಣ ಸಣ್ಣ ಭಾವನೆಗಳು ಹಿಡ್ಕೊಂಡು ಅದ್ರೊಳಗ ಹೊಳ್ಳಾಡ್ತೀವಿ. ಈಗ ನೋಡು, ರೋಜಾ ನೋಡೋ ಮಠ ನಂಗ ಪ್ರೀತಿ ಎಂಬುದೇ ಗೊತ್ತಿರ್ಲಿಲ್ಲ. ನಿನ್ ನೋಡೋವರೆಗೂ ಮತ್ಸರ ಗೊತ್ತಿರ್ಲಿಲ್ಲ. ಅಥವಾ ಅದೇನೋ ಭಾವನೆಗಳು ಅಂತ ಹೇಳ್ತಾರಲ್ಲ, ಅವನ್ನಾದ್ರೂ ಬರೋಬ್ಬರಿ ತಿಳ್ಕೊಳ್ಳೋ ಪ್ರಯತ್ನ ಮಾಡಿನೋ ಇಲ್ಲೋ ಗೊತ್ತಿಲ್ಲ. ಆದ್ರ ನನಗೊಂದು ಖಾತ್ರಿ ಆಗೈತಿ, ನಿಮ್ಮಿಬ್ಬರ ದಯಾದಿಂದ ನಾ ಹೊಸ ಮನುಷ್ಯ ಆಗೇನಿ. ಈ ಸಂಬಂಧ ಅಂತೀವಲ್ಲ, ಅದ್ರಾಗೇನೋ ದೊಡ್ಡದೈತಪ್ಪ. ನನಗದು ಖಾತ್ರಿ ಆಗೈತಿ ಖರೆ. ಆದ್ರ ಆದ್ರ ಹೇಳಿ ಅಲ್ವಾ, ಆ ದೊಡ್ಡದನ್ನ ಕಾಣ್ಬೇಕು. ಆದ್ರ ಗಣಿತಾನೇ ಬ್ಯಾರಿ. ಇಲ್ದಿದ್ರ ನಾ ಯಾರು, ನೀ ಯಾರು, ರೋಜಾ ಯಾರು? ಹೇ, ಆದ್ರಾಗೇನೋ ದೊಡ್ಡದೈತಪ್ಪ. ನಾನ್ ಬಿಡು ಪಾಪಿ, ನನಗದು ಕಾಣಿಸೋದಿಲ್ಲ. ಆದ್ರ ನನಗದನ್ನ ಕಾಣಬೇಕು ಅನ್ನೋ ಹಠ ಐತಿ. ಅದಕ್ಕ ಅನಾಥ ಮಕ್ಕಳು ಸೇವೆ ಮಾಡೋ ಅವಕಾಶ ಸಿಕ್ಕೇತಿ, ಒಪ್ಕೊಂಡಿ. ಹೇ, ಭಾಳ್ ಮಾತಾಡಿ ಬೋರ್ ಮಾಡ್ತೇನ?
ಇಲ್ರಿ
ಹೋಗ್ಲಿ ಬಿಡಿ, ಅಷ್ಟು ದೊಡ್ಡ ದೊಡ್ಡ ಮಾತಾಡೋಷ್ಟು ದೊಡ್ಡ ಮನುಷ್ಯ ನಾನಲ್ಲ. ಐಚಪ್ಲ ಏನೇನೋ ಮಾತಾಡ್ಲಿಕ್ಕತ್ತೀನಿ. ಸರಿ, ನೀವ್ ಯಾಕೆ ಹಿಂಗದಿರಿ?
ಓದ್ ಮುಗಿದ್ಮೇಲೆ ನೌಕರಿಗಾಗಿ ಅಲ್ದು ಅಲ್ದು ಸಾಕಾಗೈತಿ. ಕಿತ್ತು ತಿನ್ನೋ ಬಡತನ, ಒಂದು ಹೊತ್ತಿನ ಕೂಳ್ಗೂ ಪರದಾಡಂಗಾಗೈತಿ ಸರ, ಪರದಾಡಂಗ. ಇಬ್ರು ಮದುವೆ ಆಗ್ಬೇಕು, ಆದ್ರ ಈಗಲೇ ಮದುವೆ ಆದ್ರ ಮುಂದೆ ಜೀವನ ನಡೆಸೋದು ಕಷ್ಟ ಆಗ್ತೈತಿ. ಅದಕ್ಕ ನಾನು ನೌಕರಿಗಾಗಿ ಕಾಯಕತ್ತೀನಿ.
ಹೇ, ನೀವಿಬ್ರು ಈಗ್ಲೂ ಮದ್ವೆ ಆಗೋದಕ್ಕೆ ಸಿದ್ಧರಿದ್ದೀರಲ್ಲ, ಕೇಳ್ ಮನ್ಸಿಗೆ ಬಹಳ ಸಂತೋಷ ಆಗ್ಲಿಕ್ಕತ್ತದ. ವೀರಪ್ಪ, ಒಂದು ಕೆಲ್ಸ ಮಾಡು, ನಾ ಹಳಿ ತಾರೀಖ್ ಹಾಕಿ ನಿನ್ಗೊಂದು ಪತ್ರ ಬರ್ಕೊಡ್ತೀನಿ. ಅದನ್ನ ಮುನ್ಸಿಪಾಲಿಟಿ ಚೇರ್ಮನ್ ತಗೊಂಡೋಗ್ ಕೊಡು. ಅವರು ನನ್ನ ಹಳೆಯ ಶಿಷ್ಯರು, ನಿನಗೊಂದು ನೌಕರಿ ಕೊಟ್ಟೇ ಕೊಡ್ತಾರ. ಯಾಕ ಇಬ್ರು ಅಲ್ಲೇ ಆರಾಮಿರ್ಬೋದು. ಟೈಮ್ ಆಯ್ತು, ಇನ್ನೇನ್ ಟ್ರೈನ್ ಬಂದ್ಬಿಡ್ತದ, ನಾ ಹೊಂಟೀನಿ. ಪೂಜಾ, ತಕೋಬಾ ಇದ್ನ.
ಇದೆಲ್ಲ ಏನ್ರಿ ಸರ?
ನಾ ಕೂಡಿಟ್ಟು ಒಂದಷ್ಟು ರೊಕ್ಕ ಅದಾವು, ಹಂಗ ನನ್ನ ಮನೆ ಇತ್ತಲ್ಲ, ಅದನ್ನ ನಿಮ್ಮಿಬ್ರು ಹೆಸರಿಗೂ ಬರ್ತೀನಿ. ಹೊಸ ಜೀವನ ಮಾಡ್ಲಿಕ್ಕೆ ಹೊಂಟೀವಿ, ಸಹಾಯ ಆಗ್ತದ.
ತಪ್ಪಾಯ್ತ್ರಿ ಸರ, ಸರ ನನ್ನ ತಪ್ಪನ್ನ ಮಾಫ್ ಮಾಡ್ಬಿಡ್ರಿ ಸರ, ನಮಗ್ ಕ್ಷಮಿಸ್ಬಿಡ್ರಿ ಸರ.
ಸರ, ನಮ್ ತಪ್ಪನ ಮಾಫ್ ಮಾಡ್ರಿ ಸರ.
ಸರ ಸರ ಬಿಟ್ಟು ಹೋಗ್ಬೇಡ್ರಿ ಸರ, ನಾವು ಚೆನ್ನಾಗಿ ನೋಡ್ಕೊತೀರಿ ಸರ.
ಸರ, ಕ್ಷಮಿಸ್ಬಿಡ್ರಿ ಸರ. ಸರ, ನಾವ್ ಚೆನ್ನಾಗ್ ನೋಡ್ಕೊಳ್ತೀವಿ ಸರ.
ಸರ ಬಿಟ್ಟು ಹೋಗ್ಬೇಡ್ರಿ ಸರ. ಸರ ನಮ್ಮ ತಪ್ಪು ಮಾಫ್ ಮಾಡ್ರಿ ಸರ. ಸರ ಸರ ಬಿಟ್ಟು ಹೋಗ್ಬೇಡ್ರಿ ಸರ.
ಸರ, ಹೋಗ್ಬೇಡ್ರಿ ಸರ. ಸರ, ನಾವ್ ಚೆನ್ನಾಗ್ ನೋಡ್ಕೊಳ್ತೀವಿ ಸರ.
ಸರ ಸರ ಬಿಟ್ಟು ಹೋಗ್ಬೇಡ್ರಿ ಸರ.
ಸರ, ಹೋಗ್ಬೇಡ್ರಿ ಸರ.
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 ಮುಗಿಲಿನ ತುಂಬ ಕತ್ತಿನ ಹುರಿದ ಮುಟ್ಟಿದವರೇ ಇಲ್ಲ. ನಮಗೂ ನಿಮಗೂ ಹೃದಯದ ಬಾಗಿಲು ತೆರೆದವರೇ ಇಲ್ಲ. ನಮಗೂ ನಿಮಗೂ ಹೃದಯದ ಬಾಗಿಲು ತೆರೆದವರೇ ಇಲ್ಲ. ನಮಗೂ ನಿಮಗೂ ಹೃದಯದ ಬಾಗಿಲು ತೆರೆದವರೇ.
ಒಂದು ಎರಡು ನಿಮಿಷ ಕಲಾವಿದರು ಪರಿಚಯ ಮಾಡಿಕೊಡ್ತೀನಿ. ದಯವಿಟ್ಟು ರಂಗದ ಹಿಂದೆ ನಮಗೆ ಸಹಾಯ ಮಾಡಿದಂಥ ಗೆಳೆಯರು ದಯವಿಟ್ಟು ವೇದಿಕೆ ಮೇಲೆ ಬನ್ನಿ. ರಘುಪ್ರಸಾದ್, ಧನುಷ್, ಮತ್ತೆ ಬೆಳಕು ನಿರ್ವಹಣೆ ಮಾಡಿದಂತಹ ಕಿರಣ್ ದೇವರಾಜ್ ಹಾಗೂ ಸಂಗೀತ ನಿರ್ವಹಣೆ ಮಾಡಿದಂತಹ ಪುನೀತ್ ವಸಿಷ್ಠ ದಯವಿಟ್ಟು ವೇದಿಕೆ ಮೇಲೆ ಬನ್ನಿ. ಧನುಷ್, ಕೃಪಾ, ಡಾಕ್ಟರ್ ಜ್ಯೋತಿ, ಮೋಹನ್, ವಿಸ್ಮಯ, ರೋಹನ್, ಅಮೃತ್ ಕುಮಾರ್, ಮಹಿ, ಬಸವರಾಜ್, ಸುನೀಲ್, ಪೂಜಾ ಕೃಷ್ಣಮೋಹನ್, ಕೃಷ್ಣಮೋಹನ್, ಶ್ರೀನಿವಾಸ್, ಉಜ್ವಲ್, ಶಿಲ್ಪಾ, ಕಾರ್ತಿಕ್, ನಾನು ಅಶೋಕ್ ಬಿ. ಈ ನಾಟಕದ ರಚನೆ ನಿಮ್ಗೆಲ್ಲ ಗೊತ್ತಿರೋ ಹಾಗೆ ಕನ್ನಡದ ಖ್ಯಾತ ಸಾಹಿತಿ, ಜ್ಞಾನಪೀಠ ಪ್ರಶಸ್ತಿ ಪುರಸ್ಕೃತರಾದ ಡಾಕ್ಟರ್ ಚಂದ್ರಶೇಖರ ಕಂಬಾರ ಅವರದ್ದು. ಅವರಿಗೊಂದು ದೊಡ್ಡ ಚಪ್ಪಾಳೆ. ಹಾಗೆ ಇದಕ್ಕೆ ಅದ್ಭುತವಾದ ಸಂಗೀತ ನಿರ್ವಹಣೆ ಮಾಡಿಕೊಟ್ಟಿದ್ದು ನಮ್ಮ ಗೆಳೆಯರಾದ ಸತ್ಯ ರಾಧಾಕೃಷ್ಣ ಅವರು. ಹಾಗೆ ಈ ನಾಟಕವನ್ನ ರಂಗರೂಪ ಮಾಡಿ ನಿರ್ದೇಶನ ಮಾಡಿದ್ದು ಭಾಸ್ಕರ್ ನೀನಾಸಂ ಅವರು. ನಮ್ಮ ವಿಕಸಂ ತಂಡ ಅಂದ್ರೆ ವಿಶ್ವಪಥ ಕಲಾ ಸಂಗಮ ತಂಡ ಕಳೆದ ಏಳೆಂಟು ವರ್ಷಗಳಿಂದ ನಿರಂತರವಾಗಿ ರಂಗಭೂಮಿನಲ್ಲಿ ತೊಡಗಿಸಿಕೊಂಡು ಹಲವಾರು ನಾಟಕಗಳನ್ನ ನಾವು ಪ್ರದರ್ಶನ ಮಾಡಿದ್ದೀವಿ. ಇವತ್ತು ಇಲ್ಲಿ ಜಿ ಕೆ ಮಾಸ್ತರರ ಪ್ರಣಯ ಪ್ರಸಂಗ ಪ್ರದರ್ಶನಗೊಂಡಿದ್ದು ಹತ್ತನೇ ಪ್ರದರ್ಶನ. ನಾವು ಕೊರೋನಾ ಸಮಸ್ಯೆಯಿಂದಾಗಿ ಇದನ್ನ ತಗೊಂಡಾಗ ಪ್ರದರ್ಶನಗಳ ರಿಪೀಟ್ ಶೋ ಮಾಡೋದಕ್ಕೆ ಆಗ್ಲಿಲ್ಲ, ಹಾಗಾಗಿ ಸ್ಟಾಪ್ ಆಗೋಗಿತ್ತು. ಈಗ ಕೊರೋನಾ ಆದ್ಮೇಲೆ ನಾವು ಮೂರು ಶೋಗಳನ್ನ ಮಾಡಿದ್ವಿ. ಮತ್ತೆ ವಿಶೇಷವಾಗಿ ಇಲ್ಲಿ ನಮ್ಗೆ ನಾಟಕ ಮಾಡೋದಕ್ಕೆ ಅವಕಾಶ ಮಾಡಿಕೊಟ್ಟಂತಹ ಜನಪದರು ತಂಡದ ಎಲ್ಲಾ ಸದಸ್ಯರಿಗೆ, ಮುಖ್ಯಾಧಿಕಾರಿಗಳಿಗೆ, ಮತ್ತೆ ಸುರೇಶ್ ಸರ್ಗೆ, ಸಿದ್ದೇಶ್ ಸರ್ಗೆ ಎಲ್ಲರಿಗೂ ನಮ್ಮ ವಿಕಸಂ ತಂಡದಿಂದ ಅನಂತ ಅನಂತ ಧನ್ಯವಾದಗಳು. ಹಾಗೆ ನೀವೆಲ್ಲರೂ ಇಷ್ಟಿನ ಇಷ್ಟು ಹೆಚ್ಚಿನ ಸಂಖ್ಯೆಯಲ್ಲಿ ಬಂದು ನಮ್ಮ ನಾಟಕವನ್ನ ನೋಡಿ ಆನಂದಗೊಂಡಿದ್ದೀರಾ. ನಿಮ್ಮೆಲ್ಲರಿಗೂ ಕೂಡ ಹೃತ್ಪೂರ್ವಕ ಧನ್ಯವಾದಗಳು. ನಮ್ಮ ವಿಕಸಂ ತಂಡದ ಇನ್ನೂ ಹಲವಾರು ಜನಪ್ರಿಯ ನಾಟಕಗಳಿವೆ. ಇನ್ನೊಂದು ಹನುಮಂತ ಹಾಲಿಗಿರಿ ಅವರ ಊರ್ಸುಟ್ರು ಹನುಮಪ್ಪ ಅವರ್ಗ, ಅದು ಕೂಡ ಈಗಾಗಲೇ ಒಂದು ಇಪ್ಪತ್ತು ಪ್ರದರ್ಶನಗಳನ್ನ ಕಂಡಿದೆ. ಹಾಗಾಗಿ ಕೆ ಪಿ ಪೂರ್ಣಚಂದ್ರ ತೇಜಸ್ವಿ ಅವರ ಎಂಟನ ಪುಂಗಿ, ಪಾಕಕ್ರಾಂತಿ ನಾಟಕಗಳು ಕೂಡ ಪ್ರದರ್ಶನಗೊಳ್ತಾ ಇದೆ. ಇನ್ನೊಂದು ನಮ್ಮ ತಂಡದ ಜನಪ್ರಿಯ ನಾಟಕ ಹೆಚ್ ಡುಂಡಿರಾಜರವರದ್ದು ಕಾಮಿಡಿ ನಾಟಕ, ಹಾಸ್ಯ ನಾಟಕ, ಅದೀಗಾಗಲೇ ಎಂಬತ್ತಾರು ಪ್ರದರ್ಶನಗಳನ್ನ ನಿರಂತರವಾಗಿ ಹೌಸ್ಫುಲ್ ಪ್ರದರ್ಶನಗಳನ್ನ ಕಾಣ್ತಾ ಇದೆ ಪುಕ್ಕಟೆ ಸಲಹೆ ನಾಟಕ. ದಯವಿಟ್ಟು ಬೆಂಗಳೂರಿನಲ್ಲಿ ಏನ ಹೆಚ್ಚು ಸ ಪ್ರತಿ ತಿಂಗಳಲ್ಲಿ ಎರಡು ಮೂರು ಶೋಗಳಾಗ್ತಾ ಇರುತ್ತೆ. ನೀವು ನಮ್ಮ ಮುಂದಿನ ಅಪ್ಡೇಟ್ಸ್ಗಾಗಿ ವಿಕಸಂ ಸ್ಟುಡಿಯೋಸ್ ಅಂತ ಇನ್ಸ್ಟಾದಲ್ಲಿ, ಫೇಸ್ಬುಕ್ನಲ್ಲಿ, ಯೂಟ್ಯೂಬ್ನಲ್ಲಿ ನೀವು ನಮ್ಮನ್ನ ಫಾಲೋ ಮಾಡಿದ್ರೆ ನಮ್ಮ ಮುಂದಿನ ಪ್ರದರ್ಶನಗಳ ಅಪ್ಡೇಟ್ಸ್ ನಿಮಗೆ ಸಿಗುತ್ತೆ. ವಿಕಸಂ ಸ್ಟುಡಿಯೋಸ್ ಅಂತ ಫಾಲೋ ಮಾಡಿ. ಎಲ್ಲರಿಗೂ ಧನ್ಯವಾದಗಳು.
ಪ್ರೇಕ್ಷಕರೇ, ಎರಡೇ ನಿಮಿಷ. ಆ, ಕನ್ನಡಕ್ಕೆ ಎಂಟನೇ ಜ್ಞಾನಪೀಠ ಪ್ರಶಸ್ತಿಯನ್ನು ತಂದುಕೊಟ್ಟಂತಹ ಡಾಕ್ಟರ್ ಚಂದ್ರಶೇಖರ ಕಂಬಾರರ ಜಿ ಕೆ ಮಾಸ್ತರರ ಪ್ರಣಯ ಪ್ರಸಂಗ ಎಪ್ಪತ್ತರ ದಶಕದಲ್ಲಿ ಕನ್ನಡ ಸಾಹಿತ್ಯ ವಲಯದಲ್ಲಿ ಅತಿ ದೊಡ್ಡ ಆ, ಚರ್ಚೆಗೆ ಆ, ಒಳಪಟ್ಟಂತಹ ಕೃತಿ ಜಿ ಕೆ ಮಾಸ್ತರರ ಪ್ರಣಯ ಪ್ರಸಂಗ. ಆ, ಅಂತಹ ಕೃತಿಯನ್ನು ಇವತ್ತು ನಮ್ಮ ಮುಂದೆ ಇಲ್ಲಿ ಪ್ರಸ್ತುತಪಡಿಸಿದಂಥ ವಿಕಸಂ ತಂಡದ ಎಲ್ಲ ಸದಸ್ಯರಿಗೂ ಜನಪದ ತಂಡ ಮತ್ತು ತಮ್ಮೆಲ್ಲರ ಪ್ರೇಕ್ಷಕರ ಪರವಾಗಿ ಮನಸ್ಪೂರ್ವಕ ಧನ್ಯವಾದಗಳನ್ನು ಅರ್ಪಿಸ್ತೇನೆ. ದಯಮಾಡಿ ನಮ್ಮ ಅಧ್ಯಕ್ಷರು ವೇದಿಕೆ ಮೇಲೆ ಬರಬೇಕು ಅಂತ ಕೇಳ್ಕೊಳ್ತೀನಿ. ಈ ದಿನ ನಮ್ಮ ನಮ್ಮ ವೇದಿಕೆಯಲ್ಲಿ ಪ್ರದರ್ಶನ ನೀಡಿದಂಥ ವಿಕಸಂ ತಂಡದ ಮ್, ಅಶೋಕ್, ಆ, ದಯಮಾಡಿ ನಮ್ಮ ಗೌರವವನ್ನು ಸ್ವೀಕರಿಸಬೇಕು ಅಂತ ಕೇಳ್ಕೊಳ್ತೇನೆ. ಪ್ರೇಕ್ಷಕರೇ, ಆ, ಈಗಾಗಲೇ ತಮಗೆಲ್ಲರಿಗೂ ಗೊತ್ತಿರುವಂತೆ ನಾಳೆ ಇದೇ ವೇದಿಕೆ ಮೇಲೆ ನಮ್ಮ ಜನಪದ ತಂಡದ ಆ, ನಾಟಕ ದುರ್ಗನಾದ ಪ್ರದರ್ಶನಗೊಳ್ಳಲಿದೆ. ಕನ್ನಡ ರಂಗಭೂಮಿಯಲ್ಲಿ ಅಲೆಮಾರಿ ಬುಡಕಟ್ಟನ್ನು ಕುರಿತಂತಹ ಮೊಟ್ಟ ಮೊದಲ ನಾಟಕ ದುರ್ಗಾನಾದ ನಾಳೆ ಇಲ್ಲೇ ಪ್ರದರ್ಶನಗೊಳ್ತಾ ಇದೆ. ತಾವು ಎಂದಿನಂತೆ ಆ, ಸಕಾಲಕ್ಕೆ ಆಗಮಿಸಬೇಕು ಅಂತ ಕೇಳ್ಕೊಳ್ತಾ, ನಾಳೆ ಏಳು ಗಂಟೆಗೆ ನಾಟಕ ಸರಿಯಾಗಿ ಶುರುವಾಗಲಿದೆ. ದಯಮಾಡಿ ಸರಿಯಾದ ಸಮಯಕ್ಕೆ ಆಗಮಿಸಿ ಆ, ಪ್ರದರ್ಶನದಲ್ಲಿ ಪಾಲ್ಗೊಳ್ಳಬೇಕು ಅಂತ ಕೇಳ್ಕೊಳ್ತಾ ಇವತ್ತಿನ ಕಾರ್ಯಕ್ರಮ ಮುಗಿಸ್ತಾ ಇದ್ದೇನೆ. ಆ, ಯಥಾ ಪ್ರಕಾರವಾಗಿ ದಾಸೋಹ ವ್ಯವಸ್ಥೆ ಇದೆ, ತಾವೆಲ್ಲರೂ ದಾಸೋಹ ಸ್ವೀಕರಿಸಬೇಕು ಅಂತ ಕೇಳ್ಕೊಳ್ತೇನೆ. ನಮಸ್ಕಾರ.